ಗುರು, ಈ ಮನೆಗಳಲ್ಲಿ ಬಾವಲಿಗಳು ತಿರುಗಾಡ್ತಿದ್ರೆ ಅದು ಅಪಶಕುನ ಹಾಗೆ ಮೃತ್ಯುವಿನ ಸಂಕೇತ ಅಂತ ದೊಡ್ಡವರು ಹೇಳ್ತಾರೆ. ಇದು ನಿಜನಾ ಅಥವಾ ಸುಳ್ಳ? ಬನ್ನಿ ಈ ವಿಡಿಯೋದಲ್ಲಿ ತಿಳ್ಕೊಂಬಂದ್ಬಿಡೋಣ. ಗುರು, ಮನೆಗಳಲ್ಲಿ ಬಾವಲಿಗಳು ತಿರುಗಾಡ್ತಿದ್ರೆ ಅದು ಅಪಶಕುನ ಹಾಗೆ ಮೃತ್ಯುವಿನ ಸಂಕೇತ ಅಂತ ಹೇಳ್ತಾರಲ್ಲ, ಇದೆಲ್ಲ ಸುಳ್ಳು ಗುರು. ಯಾಕೆ ಅಂದ್ರೆ ಬಾವಲಿಗಳು ನಿಜವಾದ ಹೀರೋಗಳು. ಅವು ನಮ್ಮ ಪರಿಸರಕ್ಕೆ ತುಂಬಾ ಉಪಕಾರಿಯಾಗಿವೆ. ಆದ್ರೆ ಜನರು ನಂಬೋ ಕೆಲವು ಭ್ರಮೆಗಳ ಬಗ್ಗೆ ನೀವು ಕೇಳಲೇಬೇಕು. ಜನರು ಬಾವಲಿ ಏನಾದ್ರೂ ಮನೆಗೆ ಬಂದ್ರೆ ಅದು ಹಾನಿ ಮಾಡುತ್ತೆ ಅಂತ ಭಯ ಪಡ್ತಾರೆ. ಆದ್ರೆ ಅದು ಸಂಪೂರ್ಣ ತಪ್ಪು. ಅವು ದಾರಿ ತಪ್ಪಿ ಮನೆ ಬಂದ್ಬಿಡ್ತವೆ. ನಾವು ಸರಿದಾರಿ ತೋರಿಸಿದ್ರೆ ಅವು ಹೊರಗಡೆ ಹೋಗ್ತವೆ. ಮತ್ತೆ ಕೆಲವು ಬಾವಲಿಗಳು ರೇಬಿಸ್ ಹರಡಬಹುದು, ಆದ್ರೆ ಇದು ತುಂಬಾ ಅಪರೂಪ. ಆಗ ನಾವು ಏನಾದ್ರೂ ಅದಕ್ಕೆ ಹಾನಿ ಮಾಡಿದ್ರೆ ಮಾತ್ರ ಅವು ನಮ್ಮನ್ನ ಕಚ್ಚುತ್ತೆ. ಇನ್ನು ಬಾವಲಿಗಳ ಮಲದಿಂದ ಕೆಲವು ಫಂಗಸ್ ಅಂತಹ ಸೋಂಕು ಹರಡಬಹುದು, ಆದ್ರೆ ಇದು ಹೆಚ್ಚಾಗಿ ಗುಹೆಗಳಲ್ಲಿ ಕಂಡು ಬರುತ್ತೆ. ಅಕಸ್ಮಾತ್ ಒಂದ್ ವೇಳೆ ನಿಮ್ಗೆ ಬಾವಲಿ ಕಚ್ಚಿದ್ರೆ ಏನ್ ಮಾಡ್ಬೇಕು? ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ರೇಬಿಸ್ ಇಂಜೆಕ್ಷನ್ ಹಾಕಿಸ್ಕೊಳ್ಬೇಕು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಬಾವಲಿ ಏನಾದ್ರೂ ನಿಮ್ ಮನೆಗೆ ಬಂತು ಅಂತ ಅಂದ್ರೆ ಅದನ್ನ ಹಿಡಿಯೋದಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಬಾಗ್ಲು ಕಿಟಕಿಗಳು ಎಲ್ಲ ಓಪನ್ ಮಾಡಿದ್ರೆ ತನ್ ತಾನಾಗೆ ಹೊರಗಡೆ ಹೋಗುತ್ತೆ. ಈ ಮಾಹಿತಿ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಎಂ ಜೆ ಡಾಟ್ ಕಾಮ್ನ ಫಾಲೋ ಮಾಡ್ಕೊಂಬಿಡಿ.